ನಮಸ್ಕಾರ ರೀ ಎಲ್ಲಾ ವೀಕ್ಷಕ ದೇವರುಗಳಿಗೆ. ತಾವು ಈಗ ಏನ್ ನೋಡ್ತಾ ಇದ್ದೀರಾ, ಶುದ್ಧ ಗಂಗಾ ಶುದ್ಧ ಕುಡಿಯುವ ನೀರಿನ ಯೋಜನೆ ತಾವು ನೋಡ್ತಾ ಇರಬಹುದು. ನಮಸ್ಕಾರ ರೀ ಅಶೋಕಣ್ಣವರಿಗೆ.
ನಾವು ಬಾಗಿಲು ಮುಚ್ಚಿದ್ರು ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಕಾಯಿನ್ ಹಾಕಿ ತೊಗೋಬೋದು.
ನೋಡ್ರಿ, ಇವ್ರ ಹತ್ರ ತೊಂಬತ್ತು ರೂಪಾಯಿಗೆ ಒಂದು ರೀಚಾರ್ಜ್ ಸ್ಮಾರ್ಟ್ ಕಾರ್ಡ್ ಅಂತೇಳಿ ಕೊಡ್ತಾರ. ಆ ಕಾರ್ಡ್ನಲ್ಲಿ ನೀವು ತಿಂಗಳಿಗೆ ಮೂವತ್ತು ಕ್ಯಾನ್ಗಳು ನೀರು ಕೂಡ ಒಯ್ಬಹುದು. ಇದು ಐದು ರೂಪಾಯಿದು ಹೊಸ ಕಾಯಿನ್, ಹೊಸ ಬಂದಿ ಏನದಲ್ಲ ಈಗ ಇಲ್ಲಿ ಹಾಕ್ಬೇಕಾಗ್ತದ ನೋಡ್ರಿ. ಇದು ಏನದಲ್ಲ ನಮ್ಮ ಶ್ರೀ ಹಾಲಪ್ಪಯ್ಯ ವಿರಕ್ತ ಮಠ ಮತ್ತ ನಮ್ಮ ಧರ್ಮಸ್ಥಳದವರು ಏನ ಬಡವರಿಗೋಸ್ಕರ ಏನದಲ್ಲ ಇಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ಮಾಡಿರ್ತಾರ. ಈ ಹಾಲಪ್ಪಯ್ಯ ಮಠದ ಎದುರುಗಡೆ ಏನದಲ್ಲ ಈ ಸಾದೇಸಾಬ್ ದರ್ಗಾ ಹತ್ರನೇ ಏನದಲ್ಲ ಈ ಒಂದು ಕುಡಿನ ಕುಡಿಯುವ ನೀರಿನ ಘಟಕ ಇರ್ತದ. ತಾವು ನೋಡ್ತಾ ಇರ್ಬೋದು ನೋಡ್ರಿ. ಯಾರಾದ್ರೂ ಏನದಲ್ಲ ಶುದ್ಧ ನೀರು ನಿಮಗ್ ಬೇಕಾಗಿತ್ತಪ್ಪ ಅಂತಂದ್ರು ಈ ನಮ್ಮ ಏನದಲ್ಲ ಶುದ್ಧ ನೀರಿನ ಘಟಕ ಹಾಲಪ್ಪಯ್ಯ ಮಠದ ಎದುರು ಏನದಲ್ಲ ಬಂದು ತಗೋಬಹುದು. ಎಲ್ಲರಿಗೂ ನಮಸ್ಕಾರ.